ಈ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಇಂಪ್ರೂವೈಸೇಷನ್ ಜೊತೆಗೆ ನಿಮ್ಮ ಆಕ್ಟಿಂಗ್ ಗೆ ತುಂಬಾ ಜನ ಹೊಗಳ್ತಿದ್ದಾರೆ. ಇದ್ರ ಬಗ್ಗೆ
ಇಲ್ಲ, ನನ್ನ ಒಂದು ನಂಬಿಕೆ ಇತ್ತು ವಿಷ್ಣುಪ್ರಿಯ ಸಿನಿಮಾ ಬಂದಾಗ ಆ್ಯಸ್ ಅನ್ ಆ್ಯಕ್ಟರ್ ನಿಮ್ಮೆಲ್ಲರ ಕೈಲಿ ಚಪ್ಪಾಳೆ ತಟ್ಟಿಸ್ಕೋತೀನಿ, ಬೆನ್ನು ತಟ್ತೀರಾ ಅಂತ ಒಂದು ನಂಬಿಕೆ ಇತ್ತು. ಸೊ ಇವತ್ತಿಗೆ ನೀವೆಲ್ಲ ನೋಡ್ತಾ ಇರೋ, ಅದರಲ್ಲೂ ಹುಡುಗರಂತೂ ಹುಡುಗಿರಿಗೆ ಒಂದು ಕ್ಯೂಟಾಗಿರೋ ಲವ್ ಸ್ಟೋರಿ ಇಷ್ಟ ಆಗ್ತಾರೆ, ಹುಡುಗರು ಎಷ್ಟೆಷ್ಟು ನೋವು ಹೋಗ್ತಾರೆ ಹುಡುಗರು ಅಂತ ಅದನ್ನು ರಿಯಾಲಿಟಿಗೆ ಆ್ಯಕ್ಟ್ ಮಾಡಿ ತೋರಿಸಿರ ಅಂತ ಎಲ್ಲ ಹುಡುಗರು ಸಖತ್ ಖುಷಿಯಾಗಿದ್ದಾರೆ. ಸೊ ಎಲ್ಲರೂ ಇಷ್ಟಪಡಲಿ ಅಂತ ನಾವು ನಂಬಿಕೆಯಲ್ಲೇ ಸಿನಿಮಾ ಮಾಡ್ತೀವಿ. ಬಟ್ ಎಲ್ಲ ಹುಡುಗರು ಈ ರೇಂಜಿಗೆ ನಮ್ಮ ನಮ್ಮ ಲವ್ ಸ್ಟೋರಿ ನಾಪ್ಕೊ ಬರ್ತಾರೆ ಅಂತ ಹೇಳಿ ಹೇಳ್ಕೊತಾರೆ. ಸೊ ಖುಷಿ ಆಗ್ತಾರೆ, ವೆರಿ ವೆರಿ ಹ್ಯಾಪಿ.
ವರ್ಷದ ಮೊದಲನೇ ಫೇಸ್ಗೆ ಒಂದು ಲವ್ ಗಿಫ್ಟ್ ಅನ್ಬೋದಾ?
ಯಾ, ಒಂದು ಇಂಟೆನ್ಸ್ ಲವ್ ಅಂತ ಹೇಳ್ತೀನಿ, ಲವ್ ಗಿಫ್ಟ್ಗಿಂತ ಇಂಟೆನ್ಸ್ ಮ್ಯಾಡ್ನೆಸ್ ಆಫ್ ಲವ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾ,
ಶ್ರೇಯಸ್, ಆ, ಈ ಸಿನಿಮಾ ನೋಡಿದವರಿಗೆ ಹಳೆ ಲವ್ಗಳು ನೆನಪಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದ್ರೂ ನೆನಪಾಯ್ತಾ?
ನನಗೆ ಹಳೆ ನೆನಪಾರ ಆಯ್ತು ನನಗೆ. ಸಿ, ಅದೇನಂದರೆ ಜೀವನ ಅನ್ನೋದು ಮುಂದೆ ಹೋಗ್ತಾ ಇರಬೇಕು. ಸೊ ಎಲ್ಲ ಹುಡುಗರು ಇವತ್ತು ಸಿನಿಮಾ ನೋಡಿದಾಗ ಒಂದೇ ಮಾತು ಹೇಳಿದ್ದು, ಸಖತ್ತು ಹಳೇದೆಲ್ಲ ಜ್ಞಾಪಕ ಬಂತು, ಆಮೇಲೆ ನನ್ನ ಗರ್ಲ್ ಫ್ರೆಂಡ್ ನಾನು ಮಾತಾಡ್ಸ್ತಾ ಇಲ್ಲ, ವಾಪಸ್ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ವ್ಯಾಲ್ಯೂ ಆಫ್ ಲವ್ ಅನ್ನೋದು ಗೊತ್ತಾಗಬೇಕಲ್ಲ, ಯಾಕಂದರೆ ಪ್ರೀತಿಸೋದು ಈಸಿ, ಬಟ್ ಉಳಿಸ್ಕೊಳ್ಳೋದು ತುಂಬ ಕಷ್ಟ. ಸೊ ಉಳಿಸ್ಕೊಳಕ್ಕೆ ಒಬ್ಬ ಹುಡುಗ ಏನೇನು ಮಾಡ್ತಾನೆ, ಎಷ್ಟೇ ಅವಮಾನ ಆದರೂ ಎಷ್ಟೇ ಹೋರಾಟ ಆದರೂ ಹುಡುಗರು ಹೆಂಗೆ ಓಡಾಡ್ತಾರೆ ಅನ್ನೋದೇ ಎಲ್ಲರಿಗೂ ಇಷ್ಟ ಆಗ್ತಾರೆ ಪಾಯಿಂಟು. ಸೊ ಎಲ್ಲರಿಗೂ ಲವ್ ಸ್ಟೋರಿ ಜ್ಞಾಪಕ ಬರುತ್ತೆ.
ಸರ್, ಡೈರೆಕ್ಟ್ರು ಸಿನಿಮಾದಲ್ಲಿ ಪ್ರತಿ ಸೀನ್ ಕೂಡ ಏನೋ ರೀಚ್ ಆಗೋ ಥರ ಟ್ರೈ ಮಾಡಿದ್ದಾರೆ. ಅದೆಲ್ಲರೂ ಕೂಡ ಏನೋ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಡೈರೆಕ್ಟರ್ ವೈಸ್ ಕಂಪೇರ್ ಮಾಡಿದ್ರೆ.
ಸರ್ ಅದೇ ಹೇಳಿದೆ ಸರ್, ವಿ ಕೆ ಪ್ರಕಾಶ್ ಅವರು ಒಂದು ಮಲಯಾಳಂ ಫಿಲಮ್ ಮೇಕರು. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಒಂದು ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟ್ ಸಿನಿಮಾ ಅಲ್ಲ ಅಂತ ಹೇಳಿ, ಇದು ಮೋರ್ ಆಫ್ ಲೈಕ್ ಒಂದು ಕಂಟೆಂಟ್ ಮೂವಿ ಜೊತೆಗೆ ಒಂದು ಸ್ವಲ್ಪ ಕಮರ್ಷಿಯಲ್ ಆಗಿ ಹೇಳೋಕೆ ಕೊಟ್ಟಿರೋ ಸಿನಿಮಾ. ಅದ್ರ ಜೊತೆಗೆ ಆ್ಯಕ್ಷನ್ಸ್ ಕೂಡ ಇದೆ. ರೆಗ್ಯುಲರ್ ಟ್ರೀಟ್ಮೆಂಟ್ ಆಫ್ ಸೀನ್ಸ್ ಇಲ್ಲ, ಅಂದರೆ ತುಂಬ ಕತೆ ವೈಸ್ ತುಂಬ ರಿಯಲಿಸ್ಟಿಕ್ ಆಗಿ ಹೋಗಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಅದನ್ನು ಇಷ್ಟಪಡ್ತಾರೆ ಎಲ್ಲರೂ, ಹೊಸದಾಗಿದೆ ಅಂತ ಹೇಳ್ತಾರೆ. ಸೊ ಇವತ್ತು ಏನು ಬಂದು ಥಿಯೇಟ್ರಿಗೆ ಒಂದಷ್ಟು ಜನ, ಸೊ ಅವರಲ್ಲಿ ಇಷ್ಟಪಡ್ತಾರೆ. ನನಗೆ ಖಂಡಿತ ನಂಬಿಕೆ ಇದೆ, ಯಾಕಂದರೆ ಅವರವರೇ ಬಂದೋ ಜನ, ಅವರಿಂದ ನಾಲ್ಕು ಜನಕ್ಕೆ ಹೇಳ್ತಾರೆ ಅಂತ. ಹೆಚ್ಚಿನ ಮಟ್ಟದಲ್ಲಿ ಇದು ಇವತ್ತಿಂದ ನಿನ್ನ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗುತ್ತೆ ಅಂತ ನಂಬಿದ್ದೀನಿ ಸರ್ ನಾನು.
ಸರ್, ಸುದೀಪ್ ಸರ್ ಸಿನಿಮಾ ನೋಡಿ.
ಕತೆಗಿಂತ ಮ್ಯೂಸಿಕ್ ಮ್ಯೂಸಿಕ್ ಮತ್ತೆ ಬಿ ಜಿ ಎಂ ಅನ್ನ ಜನ ಹೇಳ್ತಾ ಇದ್ದಾರೆ, ತುಂಬಾ ಸ್ಪೆಷಲ್ ಆಗಿದೆ ಅಂತ. ಸೊ ಹಾಡುಗಳಾಗಿರ್ಬೋದು, ಲೊಕೇಶನ್ ಬಗ್ಗೆ ಕೂಡ ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ.
So first of all locations ಎಲ್ಲ ಚೂಸ್ ಮಾಡೋದಕ್ಕೆ ಅದನ್ನು ಪ್ರಾಪರ್ ಫ್ರೇಮಿಂಗ್ ಮಾಡಿದ್ದು ನಮ್ಮ ಕ್ಯಾಮ್ರಾಮನ್ ವಿನೋದ್ ಭಾರತಿ ಅವ್ರಿಗೆ thank you. ಹಾಗೆ ಗೋಪಿ ಸುಂದರ್ ಅವ್ರು ಇನ್ನೂ ನಾಪ್ಕ ಇದೆ, ಡಬ್ಬಿಂಗ್ ಮಾಡಿದಾಮೇಲೆ ಸಿನಿಮಾ ಇಷ್ಟೊಂದು ಬರೀ ಎಮೋಷನ್ಸಲ್ಲಿ ಹೋಗ್ತಾರೆ, ಎಮೋಷನ್ಸ್ ಹೆಂಗೆ ಫಿಲಪ್ ಮಾಡ್ತೀವಿ ಅಂತ ನಂಬಿಕೆ ಇತ್ತು. ಬಟ್ ಗೋಪಿ ಸುಂದರ್ ತುಂಬ ಅದ್ಭುತವಾದ ಕೆಲಸ ಮಾಡಿ ಇಡೀ ಸಿನಿಮಾಗೆ ಜೀವ ತುಂಬಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನಾಗಲಿ, ಪ್ರಿಯವರಾಗಲಿ, ಇಲ್ಲ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಇಲ್ಲ ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಎಲ್ಲ ಟೆಕ್ನಿಷಿಯನ್ಸು ಸೇರಿ ಎಲ್ಲ ಟೆಕ್ನಿಷಿಯನ್ಸು ಎಲ್ಲ ಟೆಕ್ನಿಷಿಯನ್ಸು ಸೇರಿ ಮಾಡಿದಂಥ ಸಿನಿಮಾ. ಹೇಳ್ದಂಗೆ ಒಂದು ರೆಗ್ಯುಲರ್ ಸಿನಿಮಾ ಬಿಟ್ಟು ಏನೋ ಬೇರೆ ಮಾಡೋ ಪ್ರಯತ್ನ ಪಟ್ಟಿದ್ವಿ. ಆ ಪ್ರಯತ್ನ ನೀವೆಲ್ಲ ಇಷ್ಟಪಡ್ತೀರಾ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.